ಎಲ್ಲರಿಗೂ ನಮಸ್ಕಾರ ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ ಏನಪ್ಪ ಅಂತಂದ್ರೆ ಅವ್ನು ಹುಡುಗ ಹೊಸ್ದಾಗ ಬಂದಾನೆ ಅವನು ಅದಾಗಿ ಅಂತ ಬರ್ರಿ ಅವನ್ನ ಇಂಟ್ರೊಡಕ್ಷನ್ ಮಾಡ್ಕೊಡೋನು ಹಾಯ್ ಎಲ್ಲರಿಗೂ ಹಾಯ್ ಹಾಂ ಹೊಸ್ದಾಗ ಹುಡುಗ ಬಂದಾನಾ ಹೆಸರೇನಪ್ಪ ಹಾಂ ಎಸ್ ಎಷ್ಟು ಕ್ಲಾಸು ನೈನ್ ನೀ ಹೆಂಗೆ ಬಂದು ಟ್ಯೂಷನಿಗೆ ಇಲ್ಲಿ

ಏನ್ ಮಾಡತ್ತೀರಲ್ಲ ಏನ್ ಮಾಡತ್ತೀರಲ್ಲ ಅಭ್ಯಾಸ ಮಾಡಾತ್ತೀರಿ ಮತ್ತೆ ಇನ್ನೊಂದೇನಪ್ಪ ಅಂತ ಈ ಕೃಷ್ಣ ಅಯ್ಯನೂ ಒಂದು ಫಿಫ್ಟೀನ್ ಡೇಸ್ ಬಂದ ಇವತ್ತು ಬಂದಾಳ ಇಲ್ಲಿ ಹೋಗಿದ್ದೆ ಯಾವ್ರೀ ಅವ್ರ ಸಂಗೇನ ಅಲ್ಲೇ ಹೋಗ್ಯಾಳ ಅಂದ್ರ ಅಂದ್ರ ನಮ್ಮ್ ಮನಿನು ಅಲ್ಲೇ ಇತ್ತ ಅಕ್ಕ ನಮ್ಮ್ ಮನಿ ಅಲ್ಲೇ ಒಡದ್ ಬಿದ್ದಿತ್ತ ಅಕ್ಕ ಅದಕ್ಕ ನಾವ್ ಇಲ್ಲಿ ಬಂದೇವ್ಯ ಅಲ್ಲೇ ನಮ್ಮ್ ಅಮ್ಮಾ ಮನ್ಯಾಗ್ ಅದಾರ ಅಕ್ಕ ಅಲ್ಲೇ ಅಲ್ಲೇ ನಮ್ಮ್ ಪಪ್ಪಾ ಅಣ್ಣಾ ನಮ್ಮ್ relation ನ್ಯಾಗ್ ಅದಾರ ಅಕ್ಕ ಅಲ್ಲೇ ನೀನು ಸಿಕ್ಕಿದ್ಲ ಅಕ್ಕ ಜಾತ್ರಿಗ ಹ್ಮ್ ಹ್ಮ್ ಆತ್ ಏನ್ homework ಮಾಡ್ಕೊಂಡ್ ಬಂದಿ ಯಾಕ. ಮಾತಾ ಆಟಾಡ್ಕೊಂಡು ಇಲ್ಲಿ ನಾ ಏನು ಮಾಡಿ ನಾನ್ ಸ್ವಲ್ಪ ಜೋರ್ ಮಾಡಿದೆ ಅಂತ ಟ್ಯೂಷನ್ ಬಿಟ್ಟ ಬಿಡ್ತಾಳಿಕೋರ್ ಮಾಡ ಒಂದ್ಸರಿ ಏನು ಮಾಡೀನೊಕ್ಕಿಗೆ ನಾನು ಸುಮಾರು ಟ್ಯೂಷನ್ ಬಿಟ್ಟಾಳಿ ಅವ್ರ ಮಮ್ಮಿ ಹೋಗ್ ಹೋಗ್ ಹೋಗ ಎಷ್ಟ್ ಹೇಳಿದ್ರು ಆಮೇಲೆ ಲಾಸ್ಟ್ ಲೇಟ್ ಆಗಿ ಬಂದಾಳ ಹೌದ ಏನ್ ಹ್ಞೂ ಅಂತಿ ಮದ್ನ ನೀನೇ ಯಾಕ ಏರ್ಬೆಂಡ್ ಫಿಕ್ಸ್ ಹಾಕೊಂಡೋಕ್ಕೆ ಬರ್ತಿಲ್ಲ ಕಾಪಿ ಇಕ್ಕಿದು ಕಾಪಿ ಇಕ್ಕಿ ಬೆಟ್ಲನಿ ಹಾಕವರಾತಿ ಹಾ ಅಕಿ ಮುಂದೆ ಹೇರ್ ಸ್ಟೈಲ್ ಬರಿ ಜೋರಿ ಹಾ ಹೋ ಮಾರ್ಕ ನೋಟ್ ತೆಡಿ ಒಂದ ಇದೊಂದು ಕೊಡ್ಲಿ ಪ್ಲೇವಿಡ್ ಕೊಡು ಪೆನ್ ಕೊಡ್ಲಿ ಅಪ್ಪ ಪೆನ್ ಕೊಡು ರೆಡಿಂಗ್ ಕೀಸಿ ಏ ಕೊಡ್ಲೇ ಇಷ್ಟ ಹೇಳಿದ್ನ ಓವರ್ ಕಾ ಹೇಳಿದಿಲ್ಲ ಹೌದಲ್ಲ ನಿನ್ನ ಹೇಳಿದಿಲ್ಲ ಇದು ನಮರ್ಕೊಂಡೆ ಎಸ್ 2 ಲೆಕ್ಕ ಕರೆಕ್ಟ್ ಬಂದಿತ್ತು ಗೊತ್ತಿಲ್ಲ ನಾನು ನೋಡ್ತೇನೆ ನೋಡೋಣ ತಡಿ ಲೆಕ್ಕ ಹೆಂಗಿ ಅಂತ ಚೆಕ್ ಮಾಡ್ತೇನೆ ಅಂತೂ ಬಾಯ್ ಬಾಯ್ ಬಾಯ್